ಅಣ್ಣ ಏನ್ ರೇಟ್ ಅಣ್ಣ ಓತನ ಮೇಕೆ ಅಣ್ಣ? ಓತ ಏನ್ ರೇಟ್ ಹೇಳ್ತೀಯ ಅಣ್ಣ? 45,000 ರೂಪಾಯಿ ಓತ ಎರಡು ಹೇಳ್ತಾರೆ ನೋಡಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ? 40ಕ್ಕೆ ಬಂದ್ರೆ ಬಿಡ್ತಾರಂತೆ ಓತ. ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ?
ಮೇಕೆ ಅವು ನಮ್ಮವಲ್ಲ, ಅವು ನಮ್ಮವು, ಇವು ನಮ್ಮವು.
ಇವು ನಿಮ್ಮವಲ್ಲ ಇವು? ಓತ ಅಣ್ಣ ಇವು
ಇದು ಓತ, ಇದು ಮೇಕೆ.
ಮೇಕೆ ಏನ್ ರೇಟ್ ಅಣ್ಣ?
ಇದು 12.5 ಹೇಳ್ತೀನಿ, ಅದು 19.5 ಹೇಳ್ತೀನಿ.
ನೋಡ್ರಿ, ಇದು 12.5 ಮೇಕೆ, ಇದು 19.5 ಓತ ಹೇಳ್ತಾ ಇದಾರೆ. ಏನ್ ರೇಟ್ ಅಣ್ಣ ಓತ್ ಮೇಕೆ?
26.5.
ಜೊತೆ ಜೊತೆ 26.5. ಮೇಕೆನಾ ಓತ ಅಣ್ಣ? ಮೇಕೆ ಎರಡು ಮೇಕೆ 26.5 ಹೇಳ್ತಾರಂತೆ.
ಎರಡು ಮೇಕೆ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? 28. ಓತ ನೋಡ್ರಿ ಚೆನ್ನಾಗಿದಾವ ಓತ. ಯಜಮಾನ್ರೆ ಓತ ಏನ್ರಿ ಇವು? ಓತನಾ? ಹಾ ಸ್ವಾಮಿ, ನಿನ್ ಫೋಟೋ ಹಾಕಿದ್ದೆ ನೋಡ್ದ ಫೇಸ್ಬುಕ್ನಾಗೆ. ಏನ್ ರೇಟ್ ಐತಿ ಅಣ್ಣ ಓತ? 35,000 ಓತ ಜೊತೆ. ಏನ್ ಮೂರಿಂದನ? ಒಂದೊಂದು ಒಂದೊಂದು 35,000 ರೂಪಾಯಿ ಹೇಳ್ತಾರೆ ನೋಡ್ರಿ ಅವು. ಹಾ ಹಾ ಅಲ್ಲಿ ಮಾಡಿದಾವ ಎಲ್ಲ ನಾಲ್ಕಲ್ಲಾಗಿದಾವೆ, ನಾಲ್ಕಲ್ಲಾಗಿದಾವ ನೋಡ್ರಿ. ಓತ ಚೆನ್ನಾಗಿದಾವೆ.
40 ಕೆಜಿ ಲೆಕ್ಕ.
ಎಷ್ಟ್ ಕೆಜಿ ಬರ್ಬೋದು ಅಣ್ಣ? ಎಷ್ಟ್ ಕೆಜಿ ಬರ್ಬೋದು?
ಒಂದು 35 ಕೆಜಿ ಬರ್ಬೋದು.
35 ಕೆಜಿ ಒಂದೊಂದು ಒಂದೊಂದು 30 ಒಳಗಲ್ದಿಲ್ಲ, 35ರ ಮೇಲೇನೆ.
35ರ ಮೇಲೆ ಒಳಗೊಳದಿಲ್ಲ.
ಚೆನ್ನಾಗಿದಾವ್ ಬಿಡ್ರಿ ಓತ ಮಾತ್ರ ಬಹಳ ಚೆನ್ನಾಗಿದಾವ್ರಿ. ಹೋದ ವಾರ ಬಿಟ್ಟು 10 ವಾರ ಏನಾನೋ ಹಿಂಗೆ ಓತಾವ, ಓತನೇ ಹಿಡ್ಕೊಂಡ್ ಬಂದಿದ್ರು. ನೋಡ್ರಿ ಕಸಿ ಕಸಿ ಓತ ಅಂತೆ. ಎರಡು ಕಸಿ ಓತಾನ? ಎರಡು ಕಸಿ ಓತಾನೆ ಅಂತೆ.
ಯಾರಿಗೆ ಬೇಕು?
ಅಣ್ಣ ಓತ ಏನಣ್ಣ ಇರೋದು?
ಮೂರು ಓತ.
ಮೂರು ಓತ. ಏನ್ ರೇಟ್ ಹೇಳ್ತೀಯ ಅಣ್ಣ?
66 ಹೇಳ್ತೀನಿ.
66,000 ರೂಪಾಯಿ ಮೂರು ಓತ, 66,000 ರೂಪಾಯಿ ಹೇಳ್ತಾರ ನೋಡ್ರಿ. ಮೂರು ಓತ 66,000 ರೂಪಾಯಿ. ಏನ್ ರೇಟ್ ಹೇಳ್ತೀರಣ್ಣ ಮೇಕೆ? ಹಾ ಹಾ ನೋಡ್ರಿ 28,000 ರೂಪಾಯಿ ಜೊತೆ ಹೇಳ್ತಾರೆ.
ಇವ 28 ಹೇಳ್ತೀನಿ ಅಣ್ಣ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
26ಕ್ಕೆ ಬಂದ್ರೆ.
26ಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ. ಹೆಂಗೈತ್ ವ್ಯಾಪಾರ ಮಾರ್ಕೆಟ್?
ಏನಿಲ್ಲಣ್ಣ, ವ್ಯಾಪಾರ ಇಲ್ಲ,
ಏನಿಲ್ಲ, ಮಾಲ್ ಬಹಳ ಸರಿಯಾಗಿ ಬಂದ್ಬಿಟ್ಟೈತೆ, ಜನ ಇಲ್ಲ ನೋಡ್ರಿ.
ಮಾಲ್ ಐತೆ, ಜನ ಇಲ್ಲ.
ಈ ವಾರ ಜಾಸ್ತಿ ವಿಡಿಯೋ ಮಾಡಕ್ಕಾಗಲ್ಲ, ಒಳಗಡೆ ಹೋಗಿ ವಿಡಿಯೋ ಮಾಡಕ್ಕಾಗಲ್ಲ. ಜಾತ್ರೆ ಜಾತ್ರೆ ಆಗ್ಬಿಟ್ಟೈತೆ. ನಾನು ಅವಾಗ್ಲೇ ಹೇಳ್ದಂಗೆ ತೇರೊಂದಿಲ್ಲ ಅಷ್ಟೇ, ಪೂರ್ತಿ ಜಾತ್ರೆ ಆಗ್ಬಿಟ್ಟೈತೆ, ಫುಲ್ಲು ಜಾತ್ರೆ. ಈ ಸೈಡು ಆ ಸೈಡು ನಿಂತ್ಕೊಳಕ್ ಜಾಗಿಲ್ಲ, ಈ ಸೈಡ್ ಮಾತ್ರ ಅಷ್ಟೇ ಓಡಾಡ್ಬೋದು. ಈ ವಾರ ಎಷ್ಟಾಗತ್ತೋ ಅಷ್ಟು ಕ್ಲಿಯರ್ ಮಾಡ್ತೀನಿ ಅಷ್ಟೇ. ಪೂರ್ತಿ ಜಾತ್ರೆ ಆಗ್ಬಿಟ್ಟೈತೆ ಮಾರ್ಕೆಟ್. ಯಾಕಂದ್ರೆ ಹೊರಗಡೆಯಿಂದ ಎಲ್ಲ ಬಂದ್ಬಿಟ್ಟಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಎಲ್ಲ ದೂರದಿಂದ ಎಲ್ಲ ಬಂದ್ಬಿಟ್ಟಿದ್ದಾರೆ.
ಪ್ರತಿ ಗುರುವಾರ ದುರ್ಗದ ಮಾರ್ಕೆಟಿನ ವಿಡಿಯೋ ನೋಡ್ರಿ. ಮೇಕೆ ನೋಡ್ರಿ, ಯಾವ ಸೈಡ್ ನಾವು ಕಿಕ್ಕಳನ ಮೇಕೆ. ಅಣ್ಣ, ಯಾವ ಸೈಡ್ ನಾವು ಅಣ್ಣ ಮೇಕೆ? ಮಹಾರಾಷ್ಟ್ರದವು. ಏನ್ ರೇಟ್ ಹೇಳ್ತೀಯ ಅಣ್ಣ? ಎಷ್ಟು? 25,000 ರೂಪಾಯಿ. 25 ಓತಾನ ಮೇಕೆನಣ್ಣ ಎಲ್ಲ? ಅಷ್ಟು ಮೇಕೆ 25,000 ರೂಪಾಯಿ ಅಂತ ಮಹಾರಾಷ್ಟ್ರ ಕಡೆ ಅಂತ ನೋಡ್ರಿ. ಎಲ್ಲ ಅವರೇ ಸಾವ್ಕಾರ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ ಮೇಕೆ? ಎಷ್ಟು? 19.5 ಕೇಳ್ತಿದಾರೆ. ಕೇಳ್ತಿದಾರಾ? ನೀವ್ ಹೇಳ್ತೀರಿ, ಏನ್ ರೇಟಿಗೆ ಮಾಡ್ಕೊಡ್ತೀರಾ? ನೋಡ್ರಿ, 19.5 ಹೇಳ್ತಾರೆ, 18 ಬಂದ್ರೆ ಬಿಟ್ಕೊಡ್ತಾರಂತೆ ಮೇಕೆ.
ಯಾವ್ದು ಹಾ, ಇದೇನು ಅದಾಗ ಸಬ್ಸ್ಕ್ರೈಬ್ ನಿಮ್ಮೆಲ್ಲ ವಿಡಿಯೋ ನೋಡ್ತೀನಿ, ಚೆನ್ನಾಗಿರುತ್ತೆ.
Chandravalli Express ರೀ, ನೋಡಿದೀರಾ? ಹಾ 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 ಚೆನ್ನಾಗಿರ್ತಾವೆ. ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ? 10,500 ರೂಪಾಯಿ ಮೇಕೆನಾ? 10,500 ರೂಪಾಯಿ ಹೇಳ್ತಾರೆ ನೋಡ್ರಿ ಮೇಕೆ.
ಖರ್ಚು 300 ಎಷ್ಟಾಯ್ತು?
ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ? 63,000 ರೂಪಾಯಿ ಹೇಳ್ತೀರಾ. ಇದು ತಳಿ ಎಲ್ಲೇದ ಅಣ್ಣ?
ಪಂಜಾಬ್ ಬೀಟಲ್.
ಪಂಜಾಬ್ ಬೀಟಲ್ಲ? ಹಾ ಹಾ ಹಾ.
ಪಂಜಾಬ್ ಬೀಟಲ್ ಇದು.
ನೀವು ಸಾಕಿದ್ದ ತಂದಿದ್ದಣ್ಣ?
ನಾವು ಪಂಜಾಬ್ ಇದು ತರಿಸಿದ್ದು,
ಪಂಜಾಬಿಂದ ತರ್ಸಿರೋದು.
ಈಗ ತರಿಸಿ ಇಲ್ಲಿ ಮಾರ್ತಾ ಇರೋದು ಹಬ್ಬಕ್ಕೆ.
ತರ್ಸಿ ಹಬ್ಬಕ್ ತರ್ಸಿ ಮಾರ್ತಾ ಇದ್ದೀರಾ? ಹಾ, ಶಿರಾಯಿ. ಹಾ ಹಾ
ಅಲ್ಲಿ ಶಿರಾಯಿ ಅಂತ ಹೇಳ್ತಾರೆ, ಶಿರೋಯಿ ಬೇರೆ.
ಹಾ. ಉದ್ದ ಕಿವಿದಲ್ಲಣ್ಣ ಇದು?
ಇದು ಪಂಜಾಬಿ.
ಇದು ಉದ್ದ ಕಿವಿ.
ಹಾ, ಉದ್ದಕ್ಕೆ ಪಂಜಾಬಿ.
ಎಷ್ಟಲ್ಲಿ ಮಾಡೈತಣ್ಣ?
ಇದು ಎರಡಲ್ಲ,
ಎರಡಲ್ಲು. ಅವರೇ ತೂಕ ಎಷ್ಟು ಬರ್ಬೋದ್ರಣ್ಣ?
ಒಂದು 65
60, 40,
65 ಬರುತ್ತೆ.
65 ಬರುತ್ತೆ.
ನಾವು ತೂಕ ಹಾಕಿದ್ವಿ,
ಹ್ಮ್
ತೂಕ ಹಾಕಿದ್ವಿ 65 ಕೆಜಿ. ಹೆಂಗ್ ಹಾಕಿರೋದು ಬರುತ್ತೆ.
ಹ್ಮ್.
ಉಂಡಿ ತೂಕ 65 ಕೆಜಿ ಬರುತ್ತೆ.
ಉಂಡಿ ನೋಡ್ರಿ, ಉಂಡಿ ತೂಕ 65 ಕೆಜಿ ಬರುತ್ತಂತೆ. ತೂಕ ಹಾಕಿದ್ರೆ ಚೆನ್ನಾಗೈತೆ.
ಇನ್ನು ಒಂದ್ ವರ್ಷ ಸಾಕ್ಬಿಟ್ರೆ ಏನಿಲ್ಲ, ಹಂಗೆ ಎತ್ತಾಗ್ಬಿಡುತ್ತೆ.
ಹೌದು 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 ಹೌದು.
ಬೀಟಲ್ ಕಂಪನಿ.
ಇನ್ನೊಂದ್ ವರ್ಷ ಸಾಕಿದ್ರೆ ಎತ್ತ ಎತ್ತದ ಆದಂಗ ಆಗ್ತತೆ. ಕಿವಿ ನೋಡ್ರಿ ಎಷ್ಟು ಉದ್ದ ಇದಾವ ಕಿವಿ.
ನೋಡ್ರಿ ಮೇಕೆ ಎಂತೆಂತ ಮೇಕೆ ಬಂದಿದಾವ.
ಹಬ್ಬಗಳು ಮಾಡ್ಬೇಕು.
ಅಣ್ಣ ಓತಾ ಅದು
ಅದು 25 ಕೇಳ್ತಾರಣ್ಣ.
25,000 ರೂಪಾಯಿ ಕೇಳ್ತಿದಾರೆ. ನೀವೇನ್ ರೇಟ್ ಹೇಳಿದ್ರಣ್ಣ? ಯೂಟ್ಯೂಬಿಗೆ ಹೇಳೋಣ ಅಷ್ಟೇ. ಏನ್ ರೇಟ್ ಹೇಳಿದ್ರಣ್ಣ?
30,000.
30,000 ರೂಪಾಯಿ ಹೇಳಿದ್ರಂತೆ, 25,000 ರೂಪಾಯಿ ಕೇಳ್ತಾರೆ. ಯಾಕಂದ್ರೆ ಮಾಲ್ ಬಾಳ ಬಂದ್ಬಿಟ್ಟೈತಿ ವಾರ, ಹಂಗಾಗಿ ಬಾಳ ಕಮ್ಮಿ ಕೇಳ್ತಿದಾರೆ. ಅಣ್ಣ ಇದು ಓತಾ ಅಣ್ಣ? ಇದು ಏನ್ ರೇಟ್ ಅಣ್ಣ?
ಅದು 15 16.
15-16 ಸಾವಿರ ನೋಡ್ರಿ. ಓತ ಮಾತ್ರ ಬಾಳ ಚೆನ್ನಾಗೈತೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ ಓತ? ಏನ್ ರೇಟ್ ಹೇಳ್ತೀರಾ? 28,500 ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್? 23 ಕೇಳ್ತಾರೆ. ಮಾಲ್ ಬಾಳ ಬಂದಿರೋ ಅದಕ್ಕೆ. ಹಾ ಚೆನ್ನಾಗಿದೆ ನೋಡ್ರಿ ಓತ.
ಇದು ನ್ಯೂಸ್ ಬರುತ್ತಲ್ಲ.
Chandravalli Express YouTube channel.
ಅದೇ ಅದೇ ಬರುತ್ತಲ್ಲ.
ಏನ್ ವ್ಯಾಪಾರ ಆದ್ವಾ?
ಇಲ್ಲ ಅಣ್ಣ, ಹಾಗೆ.
ಇನ್ನ ಆಗಿಲ್ಲ. ಯಾರು ನಿಮ್ಮವ?
ಹಾ.
ಅವರವ ಅಣ್ಣರವ? ಇನ್ನು ವ್ಯಾಪಾರ ಆಗಿಲ್ಲ ಅಂತೆ.
ಯೂಟ್ಯೂಬ್ ಚಾನಲ್.
ಹಾ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ ಮರಿ?
8.5 ಹೇಳಿದ್ನಲ್ಲ.
8,500 ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. 8. ಏನ್ ರೇಟಿಗೆ ಕೇಳ್ತಿದಾರೆ?
6.5 ಕೇಳ್ತಾರೆ.
6.5 ಕೇಳ್ತಿದಾರಂತೆ. ಅಣ್ಣ ಏನ್ ರೇಟ್ ಅಣ್ಣ ಮೇಕೆ ಮರಿ? ಐ ನನ್ನೇನ್ ಇರು ಏನ್ ನೋಡಿ 8.5 ಕರೆಕ್ಟ್ ಹೇಳ್ತಾರೆ ನಮ್ಮ ಹುಡುಗರು. ನೀನ್ ನನ್ನನ್ನು ಉಳ್ಸಲ್ಲ ನೀನು. 8,500 ರೂಪಾಯಿ ಮೇಕೆ ಮರಿ
ಬೋಡಿ ಐತಿ.
ನೋಡ್ರಿ. ಎಂತದ್ದು ಒಳ್ಳೊಳ್ಳೆ ಮೇಕೆ ಬಂದಿದಾವೆ ಈ ಸತಿ ಮಾರ್ಕೆಟಿಗೆ. ಆದ್ರೆ ಏನ್ ಮಾಡ್ತೀಯ, ಮಾಲ್ ಬಾಳ ಬಂದೈತೆ, ರೇಟ್ ಬಿದ್ದೋಗೈತೆ. ಮಾಲ್ ಬಾಳ ಬಂದೈತೆ, ರೇಟ್ ಬಿದ್ದೋಗೈತೆ, ಬಾಳ ಸಣ್ಣ. ಅಣ್ಣ ಏನ್ ರೇಟ್ ಅಣ್ಣ ಮೇಕೆ ಮರಿ?
5,000 6,000.
4,000 ಅಂತಾರೆ ಅಣ್ಣರ್, 5,000 ಅಂತಾರೆ. 5,000 6,000, 5,000 6,000.
ದೊಡ್ಡ ಮ್ಯಾಕೆ ಒಯ್ಯಲ್ಲ.
ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ?
ನೋಡಿ, ಎರಡು ಮೇಕೆ 25,000 ಹೇಳಿ ಜೊತೆ.
ಜೊತೆ 25,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಅಣ್ಣ ಇವು ಮರಿ?
ಇವು ಹೋತ್ ಮರಿ ಮೂರು.
ಮೂರು ಓತ್ ಮರಿನಾ? ಮೂರು ಓತ್ ಮರಿ ಅಂತ ನೋಡ್ರಿ.
6,800 ಇವು.
ನೀವು 6,800 ರೂಪಾಯಿ ಮೂರು ಸೇರಿ.
ಒಂದೊಂದು.
ಒಂದೊಂದು 6,800 ರೂಪಾಯಿ ಓತ.
800.
ಎಲ್ಲ ನಾಟಿ ಮರಿ.
ನೋಡಿ, ಎಲ್ಲ ಬಹಳ ಶಿಸ್ತದ, ಸಾಕಕ್ ಮಾತ್ರ ಮರಿ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಣ್ಣ? 28,000 ರೂಪಾಯಿ ಜೊತೆನಾ? ಎರಡು ಓತ, ಎರಡು ಓತ 28,000 ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದೆ, ಇವು ಚೆನ್ನಾಗಿದಾವ ನೋಡ್ರಿ ವೈಟ್. ಯಜಮಾನ್ರೆ ಏನ್ ರೇಟ್ ಯಜಮಾನ್ರೆ?
ತೋರಣಿ.
10,500 ರೂಪಾಯಿ ಒಂದು.
ಏನ್ ರೇಟ್ ಹೇಳ್ತೀರಣ್ಣ ಮೇಕೆನ ಓತಣ್ಣ?
ಹೋತ ಸಮಯ
ಏನ್ ರೇಟ್ ಅಣ್ಣ? 21,000 ರೂಪಾಯಿ ಜೊತೆ. 21,000 ರೂಪಾಯಿ ಜೊತೆ ಹೇಳ್ತಾರೆ. ನಿಮ್ಮವಣ್ಣ? ನಿಮ್ಮವು 15,500 ರೂಪಾಯಿ ಜೊತೆ. ಓತನ ಹೆಣ್ಮರಿನ?
ಎರಡು ಒಂದ್ ಹೆಣ್ಣು ಒಂದ್ ಹೆಣ್ಣು.
ಒಂದು ಓತ ಒಂದ್ ಹೆಣ್ಮರಿ ಅಂತ ನೋಡ್ರಿ ಇದು. ಏನ್ ರೇಟ್ ಹೇಳ್ತೀಯ ಗುರು? ಮೇಕೆನ ಓತನ? ಏನ್ ರೇಟ್ ಹೇಳ್ತೀಯ? 8,500. 8,500 ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ ಮೇಕೆ. ಏನ್ ರೇಟ್ ಅಣ್ಣ ಮೇಕೆ? 15,000 ರೂಪಾಯಿ ಜೊತೆ. ಓತನ ಮೇಕೆನ? ಓತ ಅಂತ ನೋಡ್ರಿ. 15 ಜೊತೆ ಎಷ್ಟಂದಣ್ಣ? 15,000 ರೂಪಾಯಿ ಓತ ಎರಡು ಜೊತೆ. ಓತ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 16,500. ಏಯ್ ನೋಡಿ ಹೇಳಣ್ಣ, ನೀನ್ ರೇಟ್ ಅಷ್ಟಕ್ಕೊಂದ್ ಹೇಳ್ಬಿಟ್ರೆ. ಕೊಡೋದಾದ್ರೆ 15. ಓತ ಎಷ್ಟಲ್ಲಿ ಮಾಡೈತೆ? ನಾಲ್ಕಲ್ಲಾಗೈತಣ್ಣ? ನಾಲ್ಕಲ್ಲಾಗೈತಂತ ನೋಡ್ರಿ. ನೋಡಪ್ಪ ನಮ್ಮ ಹುಡುಗರ ಕೇಳೋಣ ಅಣ್ಣ, ಏನ್ ರೇಟ್ ಐತವ್ರ ಅಣ್ಣ ಮೇಕೆ? ಇದು 12,500 13,000 ರೂಪಾಯಿ ಅಂತ. ನಿಮ್ದಣ್ಣ? 15,000. ಓತನ ಮೇಕೆ ಅಣ್ಣ? ಓತ ಓತ ಅಂತ ನೋಡ್ರಿ. ನಾನ್ ಮೇಕೆ ಅಂದೆ, ಸಾರಿ, ಓತ. 15,000 ಓತ ಹುಡುಗರವು. ಅಣ್ಣ ಓತನ ಹೆಣ್ಮರಿ ಅಣ್ಣ?
ಹೆಣ್ಣು ಎಲ್ಲ ಹೆಣ್ಣು ಮರಿ.
ಹೆಣ್ಮರಿ. ಏನ್ ರೇಟ್ ಹೇಳ್ತೀರಣ್ಣ?
ನಾವು 7.5 ಹೇಳಕತ್ತೀವಿ.
7,500 ರೂಪಾಯಿ ಹೇಳ್ತಾರೆ ನೋಡ್ರಿ. ಹೆಣ್ಮರಿ ಒಂದೊಂದು 7,500 ರೂಪಾಯಿ ಹೇಳ್ತಾರೆ. ಯಾವ ಊರಿಂದ ಬಂದಿರಣ್ಣ ನೀವು? ಕೂಡ್ಲಿಗಿಂದ ಬಂದಿರಾ? ಕೂಡ್ಲಿ ಮಾರ್ಕೆಟ್ ಬರ್ತೀರಾ? ಹಾ ಹಾ, ಅಲ್ಲೂ ಐತೆ. ಅಲ್ಲ ನೀವು ಬರ್ತೀರಾ? ನೋಡ್ರಿ ಅಷ್ಟು ಓತ ಮರಿ ಅಂತೆ. ವ್ಯಾಪಾರ ಆಗ್ತೈತೆ.
ಈ ರೇಟ್
ಓತ್ ಮರಿ ಏನಣ್ಣ? ಏನ್ ರೇಟ್ ಹೇಳಿದ್ರಿ ಓತ್ ಮರಿ ಯಜಮಾನ್ರೆ? ಏನ್ ರೇಟ್ ಹೇಳಿದ್ರಿ ಓತ್ ಮರಿ?
ರೇಟ್ ಅಂತ ಹೇಳೋ ಏನ್ ರೇಟ್
ಏನ್ ರೇಟ್ ಓತ್ ಮರಿ? 9,500 ರೂಪಾಯಿ. ಏನ್ ರೇಟಿಗೆ ಕೇಳಿದ್ರು? 8.5 ಕೇಳಿದ್ರು. 9,000 ರೂಪಾಯಿ ಹೇಳ್ತಾ ಇದ್ರೆ 8.5 ಕೇಳಿದ್ರು. ಎಲ್ಲ ಓತ್ ಮರಿನೇ, ಎಲ್ಲ ಓತ್ ಮರಿ ಅಂತ ನೋಡ್ರಿ. ಚೆನ್ನಾಗಿರೋ ಬಂದಿದಾವ್.
ದೇವರಾಣೆ
ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ?
ಇವರೇ ಮಾಲೀಕ, ನಾನು ಕೇಳ್ತೀನಪ್ಪ.
ಏನ್ ರೇಟ್ ಅಣ್ಣ?
12.5.
12,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
11ರ ಮೇಲೆ.
ಏನ್ ಓತ್ ಮರಿನಾ ಅಥವಾ ಹೆಣ್ಣ?
ಎಣ್ಣೆ ಎಣ್ಣೆ ಎಲ್ಲ.
ಎಲ್ಲ ಹೆಣ್ಣು ಮರಿ ಅಂತ ನೋಡ್ರಿ.
ನಾನು ಕೇಳ್ತೀನಿ ಕೊಡೋಣ.
ಕೇಳಿದ್ದೀನಿ 16.5 ಕೊಡು ಅಂದ್ರು.
ಅಣ್ಣ ಓತ ಅಣ್ಣ, ಓತ ಏನ್ ರೇಟ್ ಹೇಳ್ತೀಯ ಅಣ್ಣ? ಓತ
ಬೇಡ ಬೇಡ ಅಂದ್ರೆ ಬೇಡ.
25,000 ರೂಪಾಯಿ ನೋಡ್ರಿ.
ದೇವ್ರಣ ಇಲ್ಲ ಅಂತ ಕೈ ಮುಗಿತೀನಿ.
ಓತ 25,000 ರೂಪಾಯಿ ಹೇಳ್ತಾರೆ
500 ರೂಪಾಯಿ ಇಲ್ಲ ಇದು ಮಾಡಿ.
ಅಣ್ಣ. ಎಷ್ಟೆಲ್ಲ ಐತೆ ಅಣ್ಣ? ನೋಡಿಲ್ಲ, 25,000 ರೂಪಾಯಿ ಹೇಳ್ತಾರೆ.
16.5 ಕೊಡು ಅಂತವ್ರೆ.
ಮೇಕೆನಾ ಓತ ಅಣ್ಣ? ಮೇಕೆ ಏನ್ ರೇಟ್ ಹೇಳ್ತೀರಣ್ಣ? 11,500 ರೂಪಾಯಿ ಹೇಳ್ತಾರೆ ನೋಡ್ರಿ ಮೇಕೆ. ವ್ಯಾಪಾರ ಆಗಿಲ್ಲ ಅಣ್ಣ ಇನ್ನ? ನೀವು ತಾಂಡ್ರದ? ನೀವು 11,500 ರೂಪಾಯಿ ತಾಂಡಿದ್ದೀರಾ? ಹಾ, ಸಾಕಾಕ ಕೊಯ್ಯಕ್ಕೆ? ಹಾ ನೋಡ್ರಿ, 11,500 ರೂಪಾಯಿ ತಾಂಡಿದಾರಂತೆ. ಗುರು ಏನ್ ರೇಟ್ ಹೇಳ್ತೀಯ ಗುರು?
ಯಾವುದು?
ನೀವು ಮೇಕೆ ಓತನಾ?
ತೋಟಗಳು
ಏನ್ ರೇಟ್ ಗುರು?
ಇವು ಎರಡು 58 ಹೇಳಿ.
58,000 ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ ಓತ. ಅಣ್ಣ ಯಾವ ಊರ್ ಸೈಡ್ ನಾವು ಅಣ್ಣ? ಇಷ್ಟು ಹಿಂಗೆ ಇದಾವ?
ನಾಟಿ ಇದು ಹೊಸಪೇಟೆ.
ಹೊಸಪೇಟೆ ನಾಟಿ. ನಿಮ್ಮ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 25,500 ರೂಪಾಯಿ ಹೇಳ್ತಾರ ಅಂದ್ರೆ ಓತಾನ? 25,500 ರೂಪಾಯಿ ಹೇಳ್ತಾರಂತ ಓತ. ಒಳ್ಳೊಳ್ಳೆ ಬಂದದ ಮೇಕೆ ಮಾರ್ಕೆಟಿಗೆ ನೋಡ್ರಿ, ವ್ಯಾಪಾರ ಆಗ್ತಾ ಐತೆ.
ಕೇಳು, ಏನ್ ಹೇಳು?
ಏನ್ ರೇಟ್ ಅಣ್ಣ ಓತನ ಮೇಕೆ ಅಣ್ಣ? ಏನ್ ರೇಟ್ ಹೇಳ್ತೀರಣ್ಣ ಮೇಕೆ?
14,000, 13.5, 12.5.
14,000. ಮಾಲ್ ಮೇಲೆ ಡಿಪೆಂಡ್, ಮಾಲ್ ಮೇಲೆ ಡಿಪೆಂಡ್.
ಮಾಲ್ ಮೇಲೆ ಡಿಪೆಂಡ್.
ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ?
ನಾವು ಒಂದು 13 ರಂಗ್ ಬಂದ್ರೆ ಬಿಟ್ಕೊಡ್ತೀವಿ.
13 ಹಂಗ್ ಬಂದ್ರೆ ಬಿಟ್ಕೊಡ್ತೀರಾ? ಹಾ, ಎಲ್ಲಿಂದ ತಂದಿರೋದ ಅಣ್ಣ ಎಲ್ಲ?
ಇದು ಮಹಾರಾಷ್ಟ್ರ.
ಮಹಾರಾಷ್ಟ್ರದ್ದು. ಹಾ ಹಾ ನೋಡ್ರಿ, ಮಹಾರಾಷ್ಟ್ರದಿಂದ ಅಕ್ಕ ಬಂದಿದ್ದಾರೆ. ಇದ್ಯಾವ ನಮ್ಮ ಹುಡುಗ ಹುಲಿ ಹುಲಿ ಅಕ್ಕ ಬಂದಿರ ಅಣ್ಣ. ಅಲ್ಲ ನಿಂದ ಏ ಇರ್ಲಿ, ಹುಲಿ ಹುಲಿ ತಗೊಂಬಂದಿದೀಯಾ ನೋಡಿ ಹೆಂಗೈತೆ, ಹುಲಿ ಇದ್ದಂಗೈತೆ ನೋಡ್ರಪ್ಪ, ಪಟ್ಟೆ ಪಟ್ಟೆ ಹುಲಿ
ಸಾಧಕ್ಕೆ ನಿನ್ನ ಲೋಡ್ ಆಗಿಲ್ಲ.
ಚೆನ್ನಾಗಿದಾವ
ಅಲ್ಲೇ ನೋಡಲ್ಲ ಹುಲಿ. ಅವನು ಮಾಡು.
ನೋಡ್ರಿ. ಇದು ಒಂದು
ಅವನೇ ನೋಡು, ಮೇನ್ ಪಾಯಿಂಟ್.
ಚೆನ್ನಾಗಿದಾವ ನೋಡ್ರಿ ಮೇಕೆ. ಒಳ್ಳೊಳ್ಳೆ ಓತ ಮೇಕೆ, ಒಳ್ಳೊಳ್ಳೆ ಮಾರ್ಕೆಟ್ ಒಳ್ಳೊಳ್ಳೆ ಬಂದಿದಾವ ಈ ವಾರ. ಆದ್ರೆ ಈ ವಾರ ರೇಟ್ ಕಮ್ಮಿ, ಯಾಕಂದ್ರೆ ಬಹಳ ಬಿಸಿ ಐತೆ. ನಮ್ಮ ಅಣ್ಣಾರ ಕೇಳೋಣ. ಅಣ್ಣಾರ ಕೇಳ್ದೆ ಅಲ್ಲ ಅಣ್ಣ ಅವಾಗ್ಲೇ?
ಅಣ್ಣೇ ಕೇಳಿರ್ಬೇಕು.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ? ಮೇಕೆನ ಓತ ಅಣ್ಣ? ಮೇಕೆನಾ? ಏನ್ ರೇಟ್ ಅಣ್ಣ? 18,000 ರೂಪಾಯಿ ಹೇಳ್ತಾರೆ ನೋಡ್ರಿ ಮೇಕೆ.